ಆದರೆ ಯಾವಾಗ 2012ರಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಸೌಜನ್ಯ ಎಂಬ ಒಂದು ಹೆಣ್ಣು ಮಗಳು ಆ ಮಂಜುನಾಥೇಶ್ವರ ದೇವಸ್ಥಾನದ ಅಧೀನದಲ್ಲಿರ್ತಕ್ಕಂತಹ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಸಾಯಂಕಾಲ ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ನಾಪತ್ತೆ ಆಗ್ತಾರೆ. ಆ ನಾಪತ್ತೆ ಆದಂಥ ಸಂದರ್ಭದಲ್ಲಿ ಅಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಅಲ್ಲಿನ ಜನರಿಗೆ ತುಂಬ ಸಂಶಯ ಬರ್ತದೆ. ಸಂಶಯ ಬಂದು ಅವರು ಏನ ಮಾಡ್ತಾರೆ, ಅಲ್ಲಿ ಹೋಗ್ತಾರೆ, ಧರ್ಮಾಧಿಕಾರಿಗಳನ್ನು ಭೇಟಿಯಾಗ್ತಾರೆ. ಅಲ್ಲಿ ತುಂಬ ಏನು ಜನ ಸೇರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕಾಡಿನಲ್ಲಿ ಹೋಗಿ ಹುಡುಕಲಿಕ್ಕೆ ಶುರು ಮಾಡ್ತಾರೆ. 1.5 ದಿವಸಗಳ ಕಾಲ ಹುಡುಕಿದ ನಂತರ ಆಗಿರ್ತದೆ ಆ ಕಳೇಬರ ಒಂದು ಅತ್ಯಾಚಾರ ಆದಂತಹ ರೀತಿಯಲ್ಲಿ ಒಂದು ಕಾಡಿನ ಮಧ್ಯದಲ್ಲಿ ಆ ಕಳೇಬರವನ್ನು ಸಿಕ್ಕಿದಂಥದ್ದು. ಆ ನಂತರ ಅಲ್ಲಿ ಒಬ್ಬ ಮಾನಸಿಕ ಅಸ್ವಸ್ಥ ಸಂತೋಷ್ ರಾವ್ ಅಂತ ಅಲ್ಲಿಗೆ ಆ ದೇವಸ್ಥಾನಕ್ಕೆ ಬಂದಂತಹ ಒಬ್ಬ ಭಕ್ತಾದಿ ಆತನ ಮೇಲೆ ಆರೋಪ ಹೊರಿಸಿ ಎಲ್ಲರೂ ಕೂಡ ಗುಂಪು ಸೇರಿಕೊಂಡು ಆತನನ್ನು ಆರೋಪಿ ಅಂತ ಮಾಡಿ ಪೊಲೀಸರ ಕೈಗೆ ಕೊಡ್ತಾನೆ. ಆವಾಗಲೇ ಅಲ್ಲಿನ ಊರಿನವರು ಹೇಳ್ತಾ ಇದ್ರು, ಇದಲ್ಲ ಆರೋಪಿಗಳು ಇವರಲ್ಲ, ಇದರ ಆರೋಪಿಗಳು ಇಲ್ಲಿರ್ತಕ್ಕಂತಹ ದೊಡ್ಡ ಶಕ್ತಿಗಳು, ಇಲ್ಲಿರ್ತಕ್ಕಂತಹ ಬಲಾಢ್ಯ ಶಕ್ತಿಗಳು, ಅವರು ದೊಡ್ಡ ಪ್ರಭಾವಿಗಳು, ಅವರನ್ನು ಬಂಧನ ಮಾಡಬೇಕು ಅಂತ. ಆದರೆ ಆ ಆ ಹೋರಾಟಗಳು ದೊಡ್ಡ ಮಟ್ಟದಲ್ಲಿ ನಡೀತದೆ, ಇಡೀ ರಾಜ್ಯದಾದ್ಯಂತ ದೇಶಾದ್ಯಂತ ಹೋರಾಟಗಳು ನಡೀತದೆ. ಆದರೆ ಆತನನ್ನು ಬಂಧನ ಮಾಡಿಕೊಂಡು ಆ ಹೋರಾಟಗಾರರೇ ಅಂಕಿಅಂಶ ದಾಖಲೆಯನ್ನಿಟ್ಟು ಹೇಳುವ ಪ್ರಕಾರ ಈ ಸೌಜನ್ಯ ಕೊಲೆ ಆದಾಗ ಆ ಸೌಜನ್ಯಳ ಏನೊಂದು ಕೊಲೆಯಲ್ಲಿ ಇರಬೇಕಾದಂಥ ಎಲ್ಲ ಕುರುಹುಗಳನ್ನು ಕೂಡ ನಾಶ ಮಾಡಿದ್ದಾರೆ. ಅದರಲ್ಲಿ ಪೊಲೀಸ್ ಇಲಾಖೆಯೊಂದಿಗೆ ಆರೋಗ್ಯ ಇಲಾಖೆ, ಕಂದಾಯ ಇಲಾಖೆ ಎಲ್ಲ ಅಧಿಕಾರಿಗಳು ಕೂಡ ಸೇರಿಕೊಂಡು ಆ ಕುರುಹುಗಳನ್ನು ನಾಶ ಮಾಡಿದ್ದಾರೆ. ಅದು ಬೇರೆ ಬೇರೆ ರೀತಿಯಾದಂಥ ತನಿಖೆ ಆಗ್ತದೆ. CBI ಈ ದೇಶದ ಉನ್ನತ ತನಿಖಾ ಸಂಸ್ಥೆ ಅಲ್ಲಿಗೆ ಬಂದು ಅದನ್ನು ತನಿಖೆ ಮಾಡ್ತದೆ ಜನರ ಆಕ್ರೋಶಕ್ಕೆ ಮಣಿದು. ಆದರೆ ಆ ತನಿಖಾ ಸಂಸ್ಥೆಗೆ ಕೂಡ ಅಲ್ಲಿ ಆ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಏನಾಗ್ತದೆ, ಆ ಕೇಸು ಬಿದ್ದು ಹೋಗ್ತದೆ. ಅಲ್ಲಿ 10 ವರ್ಷಗಳ ಬಳಿಕ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ ಆ ಕೋರ್ಟಿನಿಂದ ಅವರನ್ನು ಬಿಡ್ತಾರೆ. ಆದರೆ ಒಬ್ಬ ನಿರಪರಾಧಿಯನ್ನು ಹಿಡ್ಕೊಂಡು ಹೋಗಿ ಅಪರಾಧಿ ಅಂತ ಹೇಳಿ ಇಲ್ಲಿ ನೈಜವಾದಂಥ ಆರೋಪಿಗಳನ್ನು ಬಚಾವ್ ಮಾಡಲಿಕ್ಕೆ ಬೇಕಾಗಿ ಇಲ್ಲಿರ್ತಕ್ಕಂತಹ ಪೊಲೀಸರು, ಇಲ್ಲಿರ್ತಕ್ಕಂತಹ ಎಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಶಕ್ತಿಗಳು ಅದರ ಹಿಂದೆ ಪ್ರಯತ್ನ ಮಾಡಿದೆ. ಇದು ಜನರಿಗೆ ಒಂದು ಸಂಶಯ ಇತ್ತು, ಜನರಿಗೆ ದೊಡ್ಡದಾದಂತಹ ಒಂದು ಅಸಹಕಾರ ಇತ್ತಿದ್ದಾರೆ ಈ ಒಂದು ವ್ಯವಸ್ಥೆಯ ಮೇಲೆ. ಈ ವ್ಯವಸ್ಥೆಯ ಮೇಲೆ ಒಂದು ಆಕ್ರೋಶ ಇತ್ತು. ಅಂದರೆ ಇವರ ವಿರುದ್ಧ ಯಾರೂ ಕೂಡ ಮಾತನಾಡುವ ಹಾಗೆ ಇಲ್ಲ.
ಈ ಶಕ್ತಿಗಳ ವಿರುದ್ಧ, ಈ ದೇವಳದ ಆಡಳಿತ ನಡೆಸುವಂತಹ ಈ ಬಲಾಢ್ಯ ಶಕ್ತಿಗಳ ವಿರುದ್ಧ ಯಾರೂ ಕೂಡ ಮಾತನಾಡುವ ಹಾಗೆ ಇಲ್ಲ. ಯಾರಾದರೂ ಮಾತನಾಡಿದರೆ ಅವರ ವಿರುದ್ಧ ಕೂಡಲೇ ಸ್ಟೇ ತರುವಂತಹ ಒಂದು ವ್ಯವಸ್ಥೆ, ಅವರಿಗೆ ಸ್ಟೇ ಬರ್ತದೆ. ಅವರ ವಿರುದ್ಧ ಇವರ ಚೇಲಾಗಳನ್ನು ಬಿಟ್ಟು ಅವರ ಮೇಲೆ ದೈಹಿಕ ಹಲ್ಲೆ ನಡೆಸುವಂತಹ ಕೆಲಸ. ಆ ನಂತರ ಯಾವೆಲ್ಲ ಸಾಕ್ಷಿಗಳು ಅದಕ್ಕೆ ಇತ್ತ ಪೂರಕವಾಗಿ, ಬಹುತೇಕ ಸಾಕ್ಷಿಗಳು ಕೊಲೆಯಾಗಿ ಹೋಗಿದೆ. ಬಹಳ ಅನುಮಾನಾಸ್ಪದವಾದಂತಹ ರೀತಿಯಲ್ಲಿ ಕೊಲೆಗಳಾಗಿ ಹೋಗಿದೆ. ಒಂದನೇದಾಗಿ ಅಲ್ಲಿರ್ತಕ್ಕಂತಹ ಒಬ್ಬ ಸ್ವಚ್ಛತಾ ಕಾರ್ಮಿಕ, ಈ ಘಟನೆಯನ್ನು, ಈ ಹುಡುಗಿ ಹೋಗುವುದನ್ನು ನೋಡಿದಂತಹ ಒಬ್ಬ ವ್ಯಕ್ತಿ, ಆತ ಕೊಲೆಯಾಗ್ತಾನೆ. ಆ ನಂತರ ಅಲ್ಲಿ ಒಂದು ಆನೆ ಮಾವುತ, ಆತ ಕೊಲೆಯಾಗ್ತಾನೆ. ಅವರ ಪತ್ನಿಯನ್ನು ಕೂಡ ಬರ್ಬರವಾಗಿ ಕೊಲೆ ಮಾಡ್ತಾರೆ. ಇದರಲ್ಲಿ ಯಾರ ಕೈವಾಡ ಇದೆ ಅಂತ ಹೇಳುವಂಥದ್ದು ಕೂಡ ಅವರ ಕುಟುಂಬಸ್ಥರು ನೇರವಾಗಿ ಹೆಸರನ್ನೆತ್ತಿಕೊಂಡು ಹೇಳ್ತಾರೆ, ಆರೋಪ ಮಾಡ್ತಾರೆ. ಆದರೆ ಇಂತಹ ಒಂದು ವಾತಾವರಣ ಇರುವಾಗ ಜನರು ಈ ವ್ಯವಸ್ಥೆಯ ವಿರುದ್ಧ ಮಾತನಾಡಲಿಕ್ಕೆ ಹೆದರ್ತಾರೆ. ಯಾಕೆಂತ ಹೇಳಿದ್ರೆ, ಇವರು ಎಲ್ಲ ಪಕ್ಷಗಳ ಹೈಕಮಾಂಡ್ ಕೂಡ ಇವರೇ ಆಗಿದ್ದಾರೆ. ಯಾವ ಪಕ್ಷ, ಯಾವ ಅಧಿಕಾರ, ಯಾರೇ ಬಂದ್ರು, ಯಾವ ಸಮಾಜವಾದಿ ಹಿನ್ನೆಲೆಯ ಯಾರೇ ಅಲ್ಲಿ ಮುಖ್ಯಮಂತ್ರಿಯಾಗಿ ಅಥವಾ ಏನಾಗಿ ಬಂದರೂ ಕೂಡ ಇಲ್ಲಿ ಬಂದು ಸನ್ಮಾನವನ್ನು ಸ್ವೀಕರಿಸಿ, ಹಾರ ತುರಾಯಿಗಳನ್ನು ಸ್ವೀಕರಿಸಿ ಹೋಗುವಾಗ ಇವರಿಗೆ ಬೇಕಾದಂಥ ರೀತಿಯಲ್ಲಿ ಇವರ ಕಾಲಿಗೆ ಬಿದ್ದು ಹೋಗ್ತಾರೆ. ಇವರಿಗೆ ಬೇಕಾದಂಥ ರೀತಿಯಲ್ಲಿ ಆ ಕೇಸುಗಳನ್ನೆಲ್ಲ ಕ್ಲೋಸ್ ಮಾಡುವಂಥ ಕೆಲಸ ಈ ದೇಶದ, ಈ ರಾಜ್ಯದ ಆಡಳಿತ ವ್ಯವಸ್ಥೆಯಿಂದ, ಪೊಲೀಸ್ ವ್ಯವಸ್ಥೆಯಿಂದ ಇಲ್ಲಿ ಆಗ್ತಾ ಇದೆ. ಇದಕ್ಕೆ ಎಲ್ಲದಕ್ಕೂ ಕೂಡ ಜನರಿಗೆ ತುಂಬ ಇದರ ಬಗ್ಗೆ ಆಕ್ರೋಶ ಇತ್ತು. ಒಂದು ತುಂಬ ಭಕ್ತರಿರುವಂತಹ ಪವಿತ್ರವಾದಂತಹ ಒಂದು ಕ್ಷೇತ್ರದ ಹೆಸರನ್ನು ಹೇಳಿಕೊಂಡು ಧರ್ಮದ ಮರೆಯಲ್ಲಿ ಈ ವ್ಯಕ್ತಿಗಳು ಈ ರೀತಿಯಾದಂತಹ ಒಂದು ಘೋರವಾದಂತಹ ಅಪರಾಧಗಳನ್ನು ಮಾಡ್ತಾ ಇದ್ರು. ಇದು ಎಷ್ಟು ಘೋರ ಅಪರಾಧ ಅಂತ ಹೇಳಿದರೆ, ಸ್ವತಂತ್ರ ಭಾರತ ಕಂಡಂತಹ ಅತಿ ಘೋರವಾದಂತಹ ಒಂದು ಅಪರಾಧ ಆಗಿರ್ತದೆ ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂಥದ್ದು. ಆದರೆ ಇದೆಲ್ಲ ಸಂದರ್ಭದಲ್ಲಿ ಕೂಡ ದೊಡ್ಡ ಮಟ್ಟದ ಹೋರಾಟಗಳಾದರೂ ಕೂಡ ಹೋರಾಟಗಾರರ ಮೇಲೇನೆ ಕೇಸ್ ಮಾಡಲಿಕ್ಕೆ ಇಲ್ಲಿನ ಸರ್ಕಾರಗಳು, ಇಲ್ಲಿನ ಪೊಲೀಸ್ ಇಲಾಖೆ ಅವರ ಮೇಲೇನೆ ಕೇಸ್ ಮಾಡುವಲ್ಲಿ ಹೆಚ್ಚು ಮುತುವರ್ಜಿ ವಹಿಸಿದೆ.